ನಮಸ್ಕಾರ. ನಿನ್ನೆ ಚಿಯಾ ಸೀಡ್ಸ್ ಬಗ್ಗೆ ಒಂದು ಸಣ್ಣ ಇಂಟ್ರೊಡಕ್ಷನ್ ಕೊಟ್ಟಾಗ, ಜೊತೆಗೆ ನಿಮಗೇನಾದ್ರೂ ಪ್ರಶ್ನೆಗಳಿದೆ ಅಂದ್ರೆ ಕೇಳಿ ಅಂದಾಗ, ಬಹಳ common question and most important question ಅಂತ ಹೇಳಬೇಕು ಅಂದ್ರೆ, ಚಿಯಾ ಸೀಡ್ಸ್ಗೆ ಸಬ್ಜ ಬೀಜ ಅಂತ ಕರೀತಾರಾ ಅಂತ. ಅಂಡ್ ಎಸ್, ಎಷ್ಟೊಂದು ಕನ್ಫ್ಯೂಷನ್ ಇದೆ ಅಂದ್ರೆ, ಫಾರ್ ಎಕ್ಸಾಂಪಲ್, ನೀವೆಲ್ಲಾದ್ರೂ ಯೂಟ್ಯೂಬ್ ಅಲ್ಲಿ ಹೋಗ್ಬಿಟ್ಟು ಚಿಯಾ ಸೀಡ್ಸ್ ಅಂತ ನೋಡಿದ್ರೆ ಎಷ್ಟೊಂದು ವಿಡಿಯೋಸ್ ಆಗ್ಲಿ, ಆರ್ಟಿಕಲ್ಸ್ ಆಗ್ಲಿ, ಚಿಯಾ ಸೀಡ್ಸ್ ನ ಸಬ್ಜ ಬೀಜ ಅಂತ ಕರೀತಾರೆ. ಬಟ್ ರಿಸರ್ಚ್ ಮಾಡಿದಾಗ ತಿಳಿದು ಬಂದಿದ್ದೇನೆಂದ್ರೆ, ಮೊದಲನೇದಾಗಿ ಬಹಳ ಸುಲಭವಾಗಿ ಜ್ಞಾಪಕ ಇಟ್ಕೋಬಹುದು, ಯಾವ ಸೀಡ್ನ, ಯಾವ ಬೀಜನ ಸಬ್ಜ ಬೀಜ ಅಂತ ಕರೀತಾರೆ ಅಂದ್ರೆ, ನಮ್ಮ ಇಂಡಿಯಾ ದೇಶದಲ್ಲಿ ಒರಿಜಿನೇಟ್ ಆದಂತ ಸೀಡ್ನ ಸಬ್ಜ ಬೀಜ ಅಂತ ಕರೀತಾರೆ. ಅಂಡ್ ಅದು ಕಲರ್ is completely black, cup. So ಈ ಕಪ್ಪು ಸೀಡ್ ಏನಿದೆಯೋ ಇದು ಸ್ವೀಟ್ ಬೇಸಲ್ ಅಂತ ಕರೀತಾರೆ, ಅಥವಾ ಫಲುಡಾಗ ಹಾಕೋದು, ಅಥವಾ ತಂಪು ಬೀಜ. ಇದನ್ನ ಸಬ್ಜ ಬೀಜ ಅಂತ ಕರೀತಾರೆ. ಈಗ ಚಿಯಾ ಸೀಡ್ಸ್ ಅನ್ನೋದು originated outside India, so usually Mexican part ಅಥವಾ ಆ ಕಡೆ ಕಂಟ್ರಿಗಳಲ್ಲಿ, ಬೇರೆ ಎಷ್ಟೊಂದು ಕಂಟ್ರೀಸ್ ಅಲ್ಲಿ ಒರಿಜಿನೇಟ್ ಆಗಿರೋದು. ನಮ್ಮ ಇಂಡಿಯಾಗೆ ಇತ್ತೀಚಿನ ಒಂದಷ್ಟು ವರ್ಷಗಳಿಂದ ಸಾರ್ಟ್ ಆಫ್ ಇಂಪೋರ್ಟೆಡ್. ಅಂಡ್ ಇದು ಕಲರ್ ನೋಡಿದಾಗ ಬಹಳ ಸಿಂಪಲ್ ಆಗಿ, this is chia seeds. And chia ಸೀಡ್ಸ್ಗೆ ನಮ್ಮಲ್ಲಿ, ನಮ್ಮ ಭಾಷೆಗಳಲ್ಲಿ ಯೂಶಲಿ ಇದಕ್ಕೆ ಹೆಸರೇ ಇಲ್ಲ ಅಂತಾರೆ. They call it chia ಅಂತ ಕರೀತಾರೆ. ಇದು ಕಲರ್ ಏನಿರುತ್ತೆ, ಒಂದ್ ಸ್ವಲ್ಪ ಬ್ಲ್ಯಾಕ್ ಇರ್ಬೋದು, ವೈಟ್ ಇರ್ಬೋದು, ಬ್ರೌನ್ ಇರ್ಬೋದು, ಲೈಟ್ ಗ್ರೇ ಅಂತಾರೆ. ಸೊ ಕನ್ಫ್ಯೂಷನ್ ಬೇಡ, ಇದು ಚಿಯಾ ಸೀಡ್ಸ್ ಅಂಡ್ ಕಪ್ಪು ಬ್ಲ್ಯಾಕ್ ಇದು ಸಬ್ಜ ಬೀಜ. ಅಂಡ್ ಇದೇ ತರ ಈ ಜೆಟ್ ಬ್ಲ್ಯಾಕ್ ಅಲ್ಲಿ ಇನ್ನ ಒಂದು ಎರಡು ಡಿಫ್ರೆಂಟ್ ಸೀಡ್ಸ್ ಇದೆ. ಒಂದು ನೈಜಲ ಅಥವಾ ಆನಿಯನ್ ಸೀಡ್ಸ್ ಅಂತ ಇದೆ, ಅದು ಬೇರೆ. ನೆಕ್ಸ್ಟ್ ಎಳ್ಳು, ಕಪ್ಪು ಎಳ್ಳಿದೆ, ಅದು ಬೇರೆ. ಸೊ ನಮಗೆ ಈ ಮೇಜರ್ ಕನ್ಫ್ಯೂಷನ್ ಇರೋದು ಈ ಎರಡು ಸೀಡ್ ಅಲ್ರಿ, ಯಾವ್ದು ಚಿಯಾ, ಯಾವ್ದು ಸಬ್ಜಾ. ಸೊ ಈಗ ಗೊತ್ತಾಯ್ತಲ್ಲ, ಕನ್ಫ್ಯೂಷನ್ ಇಲ್ವಲ್ಲ. ದ ಸಬ್ಜ ಬೀಜ ನಮ್ಮ ಇಂಡಿಯಾ ದೇಶದ್ದು is jet black. Chia seeds ಅನ್ನೋದು ಈ ಡಿಫ್ರೆಂಟ್ ಕಲರ್ಸ್ ಅಲ್ಲಿ ಇರೋದು.
ಸೊ ಈ ಕನ್ಫ್ಯೂಷನ್, ಮೇಜರ್ ಕನ್ಫ್ಯೂಷನ್, ಇದನ್ನ ನಾವು ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡಾಗ ಎರಡದು ನ್ಯೂಟ್ರಿಷನಲ್ ವ್ಯಾಲ್ಯೂ ಇರ್ಬೋದು ಅಥವಾ ನಮ್ಮ ದೇಹದಲ್ಲಿ ಹೇಗೆ ಅದು ಬಿಹೇವ್ ಮಾಡುತ್ತೆ, ಮತ್ತೆ ಎರಡು ಸೀಡ್ಸ್ನ ನೆನೆಸಿನೇ ತಗೋಬೇಕಾ, ಯಾವ್ದಾದ್ರು ನಾವು ರಾ ತಗೋಬೋದಾ, ಮತ್ತೆ ಎಷ್ಟು ಕ್ವಾಂಟಿಟಿ ತಗೋಬೇಕು ಒಬ್ರು, ಅಂಡ್ ದಿನನಿತ್ಯ ತಗೋಬೋದಾ, ಇದು ತಗೊಳ್ಳೋದ್ರಿಂದ ಯಾವ ತರ ಪ್ರಾಬ್ಲಮ್ಸ್ ಆಗ್ಬೋದು. ಸೊ ಈ ಎಲ್ಲ ಪಾಯಿಂಟರ್ಸ್ನ ನಾಳೆ ಸಿಂಪಲ್ ಆಗಿ ಶೇರ್ ಮಾಡೋಣ. ಚಿಯಾ ಸೀಡ್ಸ್ ಅಲ್ಲಿ ಏನಿದೆ ಮತ್ತೆ ಸಬ್ಜ ಬೀಜ ಅಲ್ಲಿ ಏನಿದೆ, ಯಾರಿಗೆ ಯಾವ ನೆಸೆಸಿಟಿ ಇದೆಯೋ ಆ ಒಂದು ಸೀಡ್ಸ್ನ ಎಷ್ಟು ಮಟ್ಟಕ್ಕೆ ಬಳಸ್ಬೋದು ಅಂತ ಸಿಂಪಲ್ ಆಗಿ ನಾಳೆ ಅದ್ರ ಬಗ್ಗೆ ಮಾತಾಡೋಣ. Right, thank you.